ಬಾಗೇಪಲ್ಲಿ ತಾಲೂಕಿನ ಪುಟ್ಟಪರ್ತಿ ಮತ್ತು ಗುಡಿಬಂಡೆ ತಾಲೂಕಿನ ಕಡೇಹಳ್ಳಿ ಗ್ರಾಮಗಳ ಸರಹದ್ದಿನಲ್ಲಿ ಕೆಲವರು ಅಕ್ರಮವಾಗಿ ಬೇಟೆಯಾಡಿದ ಜೀವಂತ ಕಾಡು ಹಂದಿಗಳನ್ನು ಸಾಗಾಟ ಮಾಡುತ್ತಿರುವ ಬಗ್ಗೆ ಬಂದ ಖಚಿತ ಮಾಹಿತಿ ಮೇರೆಗೆ ಬಾಗೇಪಲ್ಲಿ ತಾಲೂಕಿನ ಪಾತಪಾಳ್ಯ ಉಪವಲಯ ಅರಣ್ಯಾಧಿಕಾರಿಗಳು ದಾಳಿ ನಡೆಸಿ ಬುಲೇರೋ ವಾಹನದಲ್ಲಿ ಸಾಗಿಸುತ್ತಿದ್ದ ಇಪ್ಪತ್ತು ಕಾಡು ಹಂದಿಗಳನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಶನಿವಾರ ಸಂಜೆ ವೇಳೆ ಈ ಘಟನೆ ನಡೆದಿದ್ದು, ಭಾನುವಾರ ಬಾಗೇಪಲ್ಲಿ ವಲಯಾಧಿಕಾರಿ ಜಿ ವಾಸುದೇವ್ ಈ ಕುರಿತು ಮಾಹಿತಿ ನೀಡಿದ್ದಾರೆ. ಈ ದಾಳಿಯಲ್ಲಿ ಗುಡಿಬಂಡೆ ತಾಲೂಕಿನ ಕಡೇಹಳ್ಳಿ ಗ್ರಾಮದ ನವೀನ್ ಎಂಬ ಆರೋಪಿಯನ್ನು ವಶಕ್ಕೆ ಪಡೆಯಲಾಗಿದೆ. ಇದೇ ವೇಳೆ ಒಂಬತ್ತು ಜೀವಂತ ಕಾಡು ಹಂದಿ ಮತ್ತು ಹನ್ನೊಂದು ಮೃತಪಟ್ಟ ಕಾಡು ಹಂದಿಗಳನ್ನು ವಶಪಡೆಯಲಾಗಿದೆ. ಜೊತೆಗೆ ಬೇಟೆಯಾಡಲು ಬಳಸಿದ್ದ ಬಲೆ, ಆರೋಪಿಗಳ ಮೊಬೈಲ್ ಫೋನ್, ಬುಲೇರೋ ವಾಹನ, ಎರಡು ಚಾಕು ಸೇರಿದಂತೆ ಇತರೆ ಸಾಮಗ್ರಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಈ ಪ್ರಕರಣದಲ್ಲಿ ಆರೋಪಿಯನ್ನು ಮುಂದಿನ ಕಾನೂನು ಕ್ರಮಕ್ಕಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗುತ್ತದೆ. ನ್ಯಾಯಾಧೀಶರ ತೀರ್ಮಾನ ಮತ್ತು ಸೂಚನೆಗಳಂತೆ ಮುಂದಿನ ಕ್ರಮ ಕೈಗೊಳ್ಳಲಾಗುವುದು ಎಂದು ಜಿ ವಾಸುದೇವ್ ತಿಳಿಸಿದರು.
ಬಾಗೇಪಲ್ಲಿ ದಿನಾಂಕ ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಖಚಿತ ಮಾಹಿತಿ ಮೇರೆಗೆ ಉಪ ಉಪವಲಯಾರಣ್ಯಾಧಿಕಾರಿ ಪಾತಪಾಳ್ಯ ಶಾಖೆ ಮತ್ತು ಸಿಬ್ಬಂದಿಯವರು ಸುಮಾರು ಎಂಟು ಮೂವತ್ತು ಗಂಟೆಗೆ ಪುಟ್ಪರ್ತಿ ಕಡೆಹಳ್ಳಿ ಬಾರ್ಡರ್ ಇಲಾಖಾ ಜೀಪ್ ನೋಂದಣಿ ಸಂಖ್ಯೆ K F R T G three seventy two ವಾಹನದಲ್ಲಿ ಹಿಂಬಾಲಿಸಿಕೊಂಡು ಹೋದಾಗ ಒಂದು ಮೊಹೆಲ್ ಮಹೇಂದ್ರ ಕಂಪನಿಯ ಒಂದು ಜೀಪ್ ಪಿಕಪ್ಪು ನೋಂದಣಿ ಸಂಖ್ಯೆ A P three nine U E six four one eight ಸಂಖ್ಯೆಯ ವಾಹನ ಚಾಲಕ ನವೀನ್ ಬಿನ್ ರೆಡ್ಡಪ್ಪ, ಕಡೆಹಳ್ಳಿ ಗ್ರಾಮ, ಕಸ್ಬಾ ಹೋಬಳಿ, ಗುಡಿಬಂಡೆ ತಾಲೂಕರವರನ್ನು ಹಾಗೂ ಬೊಲೆರೋ ವಾಹನದಲ್ಲಿ ಇಪ್ಪತ್ತು ಸಂಖ್ಯೆ ಕಾಡು ಹಂದಿಗಳನ್ನು ಹಾಗೂ ಕಂಡು ಬಂದಿರ್ತದೆ. ಅದರಲ್ಲಿ ಒಂಬತ್ತು ಕಾಡು ಹಂದಿಗಳು ಜೀವಂತವಾಗಿದ್ದು ಹನ್ನೊಂದು ಕಾಡು ಹಂದಿಗಳು ಮೃತಪಟ್ಟು ಕಂಡು ಬಂದಿರ್ತದೆ. ಮುಂದುವರೆದು ಒಂಬತ್ತು ಸಂಖ್ಯೆ ಜೀವಂತ ಕಾಡ ಕಾಡು ಹಂದಿಯೊಂದಿಗೆ ಹನ್ನೊಂದು ಕ ಕಡೆ ಬರಹ ಕಾಡು ಹಂದಿಗಳು ಕೂಡ ನಮ್ಗೆ ಸಿಕ್ಕಿದೆ. ಅದರಂತೆ ಈಗ ಈಗ ಕಾಡು ಹಂದಿಗಳನ್ನ ಮತ್ತು ಆರೋಪಿಯಾದ ನವೀನ್ ಬಿನ್ ರೆಡ್ಡಪ್ಪ ಅವರನ್ನು ನಮ್ಮ ಮಾನ್ಯ ನ್ಯಾಯ ನ್ಯಾಯಿಕ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಮುಂದಿನ ಪ್ರಕರಣವನ್ನು ದಾಖಲಿಸಿಕೊಳ್ಳಲಾಗುತ್ತದೆ. ಮುಂದಿನ ಪ್ರಕರಣವನ್ನು ನಾವು ಕೈಗೊಳ್ತೇವೆ.
ಇನ್ನು ಬಾಗೇಪಲ್ಲಿ ತಾಲೂಕು ಆಂಧ್ರಪ್ರದೇಶದ ಗಡಿಗೆ ಹೊಂದಿಕೊಂಡಿದ್ದು, ಈ ಭಾಗದಲ್ಲಿರುವ ವನ್ಯಜೀವಿಗಳಾದ ಕಾಡುಹಂದಿ, ಮುಳ್ಳುಹಂದಿ, ನವಿಲು, ಜಿಂಕೆ ಸೇರಿದಂತೆ ಇತರೆ ಪ್ರಾಣಿಗಳನ್ನು ಕಳ್ಳಬೇಟೆಗಾರರು ಬೇಟೆಯಾಡುತ್ತಿರುವ ಆರೋಪಗಳು ಕೇಳಿಬರುತ್ತಲೇ ಇವೆ. ಅರಣ್ಯಾಧಿಕಾರಿಗಳು ಮತ್ತು ಪೊಲೀಸರ ಕಣ್ಣು ತಪ್ಪಿಸಿ ಕಾಡು ಪ್ರಾಣಿಗಳನ್ನು ಬೇಟೆಯಾಡುವ ಈ ಕಿರಾತಕರು ಅವನ್ನ ಮಾಂಸಕ್ಕಾಗಿ ಮಾರಾಟ ಮಾಡುತ್ತಿದ್ದಾರೆ ಎಂದು ಪ್ರಜ್ಞಾವಂತರು ಕಿಡಿಕಾರಿದ್ದಾರೆ.
ಈ ಹಿಂದೆ ಲಾಕ್ಡೌನ್ ಸಮಯದಲ್ಲಿ ಜಿಂಕೆ ನವಿಲುಗಳು ಬಾಗೇಪಲ್ಲಿ ತಾಲೂಕಿನಲ್ಲಿ ಯಥೇಚ್ಛವಾಗಿ ಕಾಣಸಿಗುತ್ತಿದ್ದವು. ಆದರೆ ಇತ್ತೀಚಿನ ದಿನಗಳಲ್ಲಿ ಜಿಂಕೆಯ ಸಂತತಿ ಕಾಣದಾಗಿದ್ದು, ಇದರ ಹಿಂದೆ ಬೇಟೆಗಾರರ ಕೈಚಳಕವಿದೆಯೇ ಎಂಬ ಆತಂಕವನ್ನ ವನ್ಯಜೀವಿ ರಕ್ಷಕರು ವ್ಯಕ್ತಪಡಿಸಿದ್ದಾರೆ. ರಾತ್ರಿ ವೇಳೆ ಬೇಟೆಯಾಡುವುದು ಹೆಚ್ಚಾಗಿದ್ದು, ಈ ಸಂಬಂಧ ಜಿಂಕೆಗಳಿರುವ ಪ್ರದೇಶಗಳಲ್ಲಿ ಅರಣ್ಯಾಧಿಕಾರಿಗಳು ಇಲ್ಲವೇ ಪೊಲೀಸರು ರಾತ್ರಿ ಗಸ್ತಿನ ಮೂಲಕ ಬೇಟೆಗಾರರಿಗೆ ಬಿಸಿ ಮುಟ್ಟಿಸುವ ಕೆಲಸವಾಗಬೇಕಾಗಿದೆ. ಇದರಿಂದ ವನ್ಯಜೀವಿಗಳ ರಕ್ಷಣೆ ಮಾಡಿದಂತಾಗಲಿದೆ. ಇಲ್ಲವಾದರೆ ಈ ಹಿಂದೆ ಕಾಣೆಯಾಗಿದ್ದ ರೀತಿ ಮತ್ತೆ ಕಾಡು ಪ್ರಾಣಿಗಳು ಕಣ್ಮರೆಯಾಗುವ ಆತಂಕ ಇದ್ದು, ಈ ಕುರಿತು ಅಧಿಕಾರಿಗಳು ಗಮನ ಹರಿಸಬೇಕಾಗಿದೆ. Ganesh R, C T V news, Bagepalli.